ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಶುಕ್ರವಾರ. ಸೊ ನನ್ನ ತಂಗಿ ಸೀಮಂತ ಇದೆ, ಅದಕ್ಕೆಲ್ಲ ಪ್ರಿಪ್ರೇಷನ್ ಯಾವ ರೀತಿ ಇದೆ ಏನು ಅಂತ ಫುಲ್ ವಿಡಿಯೋ ಇದರಲ್ಲೇ ತೋರಿಸ್ತೀನಿ. ಮೂರು ದಿನದ್ದು ವಿಡಿಯೋ, ಬನ್ನಿ ನೋಡೋಣ. ಫಸ್ಟು ಸೀಮಂತಕ್ಕೆ ಅಂತ ಸ್ಯಾರಿ ಡ್ರಾಪಿಂಗ್ ಮಾಡ್ತಾ ಇದ್ದೀವಿ, ಬನ್ನಿ ಆಗಿದ್ರೆ. ಈ ಥರ ತಗೋಬೇಕು, ಹಿಂಗೆ ತಗೊಂಡ್ರೆ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಇದು ಬಂದು Mysuru silk, Raj silk,
Crepe silk, crepe silk.
crepe silk sari. ಸೀಮಂತಕ್ಕೆ green colour ಉಡಬೇಕು ಅಂದ್ಬಿಟ್ಟು ಗ್ರೀನ್ ಕಲರ್ ತಗೊಂಡಿದ್ದಾಳೆ. ಹೇಗಿರುತ್ತೆ, ಹೇಗೆ ರೆಡಿ ಮಾಡ್ತೀವಿ ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಏನೇನು ಅಡುಗೆ ಮಾಡಿದರು ಏನೇನು. ಸೀಮಂತದ ಫುಲ್ ವಿಡಿಯೋ ಇದರಲ್ಲೇ ತಿಳಿಸ್ಕೊಡ್ತೀವಿ, ಓಕೆನಾ? ಮಿಸ್ ಮಾಡದೆ ನೋಡಿ. ಹರಸಾಹಸ ಮಾಡಬೇಕು ಹೆಣ್ಮಕ್ಳು ಈ ಥರ ರೆಡಿ ಮಾಡ್ಕೊಳ್ಳೋಕ್ಕೆ ಮುಂಚಿತವಾಗಿ. ಅವತ್ತಿನ ದಿನ ಎಲ್ಲ ಗಡಬಡ ಅನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಮುಂಚಿತವಾಗಿ ಸ್ಯಾರಿ ಡ್ರಾಪಿಂಗ್ ಮಾಡಿ ಮಾಡ್ಕೋತಿದ್ದೀವಿ. ಬಾಕ್ಸ್ ಫೋಲ್ಡಿಂಗ್ ಮಾಡ್ತೀನಿ, ಮಾಡಿಟ್ಕೊಬಿಟ್ರೆ ತುಂಬ ಸುಲಭ ಆಗುತ್ತೆ ಅವತ್ತಿನ ದಿನಕ್ಕೆ. ಸೊ ಇದನ್ನು ಪಿನ್ನ ಹಾಕ್ತೀವಲ್ವ, ಪಿನ್ನನ ಮೇಲೆ ಹಾಕಬೇಡಿ, ಒಳಗಡೆಯಿಂದ ಹಾಕೊಳ್ಳಿ. ಆವಾಗ ಪಿನ್ನನ್ನು ಕಾಣಿಸಲ್ಲ, ಸೇಫ್ಟಿಯಾಗಿ ಇರುತ್ತೆ. ಸೊ ಇದು ಸೆರಗು, ಸೆರಗು ರೆಡಿ ಆಯಿತು. ಹ್ಞೂ
ಫೋಟೋ ತಗತಾವಳ
ಇದು ತಟ್ಟೆ ತುಂಬಕ್ಕೆ ಇವಾಗ ಸಿಹಿ ಪುರಿ ಮಾಡ್ತಾ ಇದ್ದಾರೆ
ಹೇಳ್ತಾಳ ಫೋನಲ್ಲಿ
ಈ ದೇವಸ್ಥಾನದ ಬಕೆಟ್ ಎಲ್ಲ ಏನಿದೆಯಕ್ಕ?
ನೋಡಿ. ಇವರು ಏನು ಕೆಲಸನೂ ಮಾಡಿಲ್ಲ, ದಡ ದಡ ಬಡ ಬಡ ಅಂದಿದ್ದಾರೆ. ಹತ್ತು ಗಂಟೆ ಆದ್ರೂ.
ದೇವಸ್ಥಾನದ್ದು ಪ್ರಸಾದ, ದೇವಸ್ಥಾನದ ಪ್ರಸಾದ ಬರ್ತದಲ್ಲ.
ಇವಾಗ ಫೇಶಿಯಲ್ ಮಾಡ್ತಾ ಇದ್ದೀನಿ, ಸರಿನಾ? ಇದನ್ನ ಮೂರು ದಿನ ಮುಂಚಿತವಾಗಲೇ ಫೇಶಿಯಲ್ ಮಾಡ್ಕೋಬೇಕು, ಆವಾಗ ಮುಖ ಗ್ಲೋ ಬರುತ್ತೆ. ಸೊ ನಾನು ವೈನ್ ಫೇಶಿಯಲ್ ಮಾಡ್ತಾ ಇದ್ದೀನಿ. ಎಲ್ಲ ಪ್ರಿಪ್ರೇಷನ್ ಹುಡುಗಿರು ಅಂತ ಅಂದಮೇಲೆ ಮಾಡ್ಕೋಬೇಕು.
ಸೊ ಬೆಳಿಗ್ಗೆ ಎದ್ದು ನೇಲ್ ಪಾಲಿಷ್ ಹಾಕ್ತಾ ಇದ್ದೀನಿ. ಸೊ ಎಲ್ಲ ಕೆಲಸ ಮುಗಿಸಿ ತಿಂಡಿ ಆದಮೇಲೆ ಮೆಹಂದಿ ಹಾಕಕ್ಕೆ ಕೂರಬೇಕಲ್ವ, ಫಸ್ಟು ನೇಲ್ ಪಾಲಿಷ್ ಹಾಕೋಬಿಡೋಣ ಅಂತ ಅಂದ್ಬಿಟ್ಟು ಇದು ಶೈನಿಂಗ್ ಲೈಟ್ ಪಿಂಕು. ಸೊ ಇದು ಸ್ಯಾರಿಗೆ ತುಂಬ ಮ್ಯಾಚ್ ಆಗುತ್ತೆ, ಎಲ್ಲ ಡ್ರೆಸ್ಗೂ ತುಂಬ ಮ್ಯಾಚ್ ಆಗುತ್ತೆ.
ಇದಕ್ಕೆ ಹಾಕಿ ತಗೊಂಡಿದ್ರು.
ಸೊ ಇವತ್ತು ಯಾವ ವಾರ? ಇವತ್ತು ಶನಿವಾರ. ಇದು ಬೇಳೆ ಸಾಂಬಾರು ಖಾರದ ಪುಡಿ, ಇದು ತಿಳಿ ಸಾಂಬಾರು ಖಾರದ ಪುಡಿ. ಇವರೆಲ್ಲ ಹೆಲ್ಪ್ ಮಾಡಿಕೊಡ್ತಿದ್ದಾರೆ. ಅಲ್ಲಿ ಊಟ ಮಾಡೋರೆಲ್ಲ ಮಾಡ್ತಾ ಇದ್ದಾರೆ ಊಟನ. ಅದು ಬೇಳೆ ಒಬ್ಬಟ್ಟಿಗೆ ರೆಡಿ ಆಗ್ತಾ ಇದೆ.
ಯಾವುದು ಚೆನ್ನಾಗಿಲ್ವಾ? ಕೊಬ್ಬರಿ ಇದೆಯಾ ಮನೇಲಿ ಬೇರೆ?
ಕೊಬ್ಬರಿ ಆಯ್ತಾ ಕುಸ?
ಕೊಬ್ಬರಿ ಕೊಟ್ಬಿಡಿ ವಾಪಸ್. ಅದು ಕೊಬ್ಬರಿ ಚೆನ್ನಾಗಿಲ್ಲ ಯಾವುದು ಕೊಬ್ಬರಿ.
ತಗೊಬನ್ನಿ, ಚೆನ್ನಾಗಿಲ್ಲ, ಒಂದು ಮೂರನೇ ಚೆನ್ನಾಗಿರೋ ಕೊಡಿ.
ಇದು ಡೆಕೋರೇಷನ್.
ಏನಾಯ್ತು ಈಗ? ತಂದವ್ರೆ.
ಅಯ್ಯೋ, ಇವ್ರುಗಳ ಮಧ್ಯೆ ಕೇಳಿಸ್ತಿಲ್ಲ.
ಕಾವು ಈ ಟೈಮಲ್ಲಿ ವಿಡಿಯೋ ಬೇಕಾ ನಿನಗೆ?
ಇದು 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 ತಂದ್ಕೊಟ್ಟಿರೋದು ನಮ್ಮ ಮನೆಯವರು.
ಏ ಇದು ಹಾಕು, ಇದು ಇದನ್ನ ಹಾಕು. ನಾನು ಮಾಡ್ತೀನಿ, ಇದನ್ನ ಹಾಕು.
ನಮ್ಮ ಮನೆಯವ್ರು
ಈ ಟೈಮಲ್ಲಿ ವಿಡಿಯೋ ಬೇಕಾ ನಿಂಗೆ? ಹಾ,
ವಿಡಿಯೋ ಹಾಕ್ದಾಗ ಎಲ್ಲ ಇವರೆಲ್ಲ ನಕ್ಕ ನೋಡ್ತಾರೆ, ಹೆಂಗೆ ಹೆಂಗೆ ಏನೇನು ಅಂತ.
ಹಾಕೋದಲ್ಲ, ಬೈತಾ ಇದೀನಿ ನಾನು.
ಆದ್ರೆ ಮಾಡ್ಬೇಕಾದ್ರೆ ಬೈತಾರೆ ಬೈತಾರೆ.
ಹೋಗಿ ಸಾಮಾನ
ನೋಡಿ ಅಮ್ಮ, ಹಾಕ್ದಾಗ ಖುಷಿ ಪಡ್ಕ ನೋಡ್ತಾರೆ, ಮಾಡ್ಬೇಕಾದ್ರೆ ಬೈತಾರೆ.
ಗಿರಿ ಇಳಿಸೈದ ಸಾಮಾನ.
ಸೊ ಇದು ನಮ್ಮ ಮನೆಯವ್ರು ತಂದ್ಕೊಟ್ಟಿದ್ದಾರೆ ನನಗೆ. ನೆಕ್ಸ್ಟ್ ಇದು ಇವಳು ಡೆಕೋರೇಷನ್ಗೆ ಹೋಗುತ್ತೆ. ತಂದ್ಕೊಟ್ಟಿರೋ ಹೆಸರು ನನಗೆ ಡೆಕೋರೇಷನ್. ಈ ಕಡೆ ಬನ್ರಿ.
ನಾವ್ ಹೆಂಗ್ ಅನ್ಕೋತೀವಿ ಹಂಗಲ್ಲ, ಆ ಟೈಮ್ಗೆ ಏನಾಯ್ತದ ಅದ್ ಮಾಡ್ಕೋಬೇಕು. ನಿಜ ನಾನು ಬ್ಲೌಸ್ ಹಂಗ್ ಹೊಲ್ಸ್ಕೋಬೇಕು ಹಿಂಗ್ ಹೊಲ್ಸ್ಕೋಬೇಕು ಅಂತ ಏನ್ ಎಕ್ಸ್ಪೆಕ್ಟೇಷನ್. ಇವಾಗ ಬ್ಲೌಸು ಸಾಕು ಹೊಲ್ದಿರೋದು ತಡಿ ಹೋಗು ಅಂತ.
ಕೈ ನೀಡು. ಇದು ಚೆನ್ನಾಗಿ ಬಂದೈತೆ, ಇದು ಚೆನ್ನಾಗಿ ಬಂದೈತೆ, ಆದರೆ ದಪ್ಪ ಎಳೆ ಆಗೋಯ್ತು. ಇಲ್ಲಿ ಹಣ್ಗಳು ಎಲ್ಲ ಜೋಡಿಸ್ಕೊತಾ ಇದ್ದಾರೆ. ಈ ಥರ ಹಣ್ಗಳು ತಟ್ಟೆಗೆ ಸಾಕಾಗ್ತಾ ಇಲ್ಲ. ಮಳೆ ಬರ್ತಾ ಇದೆ, ಮಳೆ.
ಹಾ, ಈಗ ಎಲ್ಲ ಒಂದ್ಸಲ ಹಾಕ್ಬೇಕು ಅಂದ್ರೆ
ಇದು ಮಕ್ಕಳ ಸೈನ್ಯ, ಏನೋ ಫೋನಲ್ಲಿ ನೋಡ್ತಾ ಇದ್ದಾರೆ. ಅಣ್ಣ ಚೆನ್ನಾಗಿದ್ದೀರಾ?
ನೋಡಿ ಫ್ರೆಂಡ್ಸ್,
ಹಾ ಹಾ
ಫಂಕ್ಷನ್ ಇದೆ.
ಇದ್ದಾಗ ಮಾಡೋದು ನಿಮ್ಮ ಅಣ್ಣ ಯಾರು ಇಲ್ಲದಾಗ ವೀಡಿಯೋನೇ ಮಾಡಲ್ಲ ಫ್ರೆಂಡ್ಸ್. ನಮ್ಮ ಮನೆಯವರು ಇವತ್ತೇನೋ ವೀಡಿಯೋ ಮಾಡ್ಕೊತಿದ್ದಾರೆ.
ಬ್ರಷ್ ಮಾಡ್ತಿದ್ದಾರೆ.
ಇದು ದಿಂಡು ಹಾಕ್ತಾ ಇದ್ದೀನಿ ನನ್ನ ತಂಗಿ ಸೀಮಂತಕ್ಕೆ. ಎರಡು ಥರ ದಿಂಡು ಹಾಕ್ತೀನಿ ಸರಿನಾ? ಇದು ಹೇರ್ ಸ್ಟೈಲ್ಗೆ. ಒಬ್ಬಟ್ಟು ತಡ್ತಾ ಇದ್ದಾರೆ ಭಟ್ರು, ಒಬ್ಬಟ್ಟು ತಡ್ತಾ ಇದ್ದಾರೆ ಭಟ್ರು, ಅದು ಪ್ರೀತಿಗೆ ಒಬ್ಬಟ್ಟು ತಡ್ತಾ ಇದ್ದಾರೆ ಭಟ್ರು.
ಇದು ಇದೆಲ್ಲ ವಾಯ್ಸ್ ಕೇಳಿಸಲ್ಲ ಫ್ರೆಂಡ್. ಏ ಸುಮ್ ನೋಡ್ರಿ ಹೆಂಗ್ ಅವಾಜ್ ಆಗ್ತದೆ ನೋಡ್ರಿ.
ಹಾಗೆ
ಅದಕ್ಕೆ.
ಸೊ ಮಕ್ಕಳು ಸೈನ್ಯ ಎಲ್ಲ ಸೇರಿದ್ದಾರೆ. ಆಲ್ರೆಡಿ ನೆಂಟ್ರೆಲ್ಲ ಬಂದಿದ್ದಾರೆ. ಒಬ್ಬಟ್ಟು ತಟ್ತಾ ಇದ್ದಾರೆ ಭಟ್ರು. ಎಲ್ಲ ಅವ್ರವ್ರ ಕೆಲಸ ಮಾಡ್ತಾ ಇದ್ದಾರೆ. ತರಕಾರಿ ಎಲ್ಲ ಹೆಚ್ಚುತ್ತಾ ಇದ್ದಾರೆ. ನಮ್ಮ ಮನೆಯವ್ರು ವಿಡಿಯೋ ತೋರಿಸ್ತಾರೆ. ನೀವು ಒಂದ್ ರೌಂಡ್ ಹೋಗಿ ನೋಡ್ಕೊಂಡ್ ಬನ್ನಿ ಈಚೆ. ನಡೀರಿ ನಡೀರಿ.
ಇವರು ಹೂ ಕಟ್ತಾ ಇದ್ದಾರೆ.
ಹೌದೌದು, ಹೂವು ಕಟ್ತಾ ಇದ್ದೀನಿ ನಾನು. ಹೋಗಿ ನೋಡ್ಕೊಂಡ್ ಬನ್ನಿ, ಎಲ್ಲಾನು ತೋರಿಸ್ರಿ ತೋರಿಸ್ರಿ, ಅಲ್ಲಿ ತೋರಿಸ್ಕೊಂಡು ಹೋಗ್ರಿ.
ಆಯ್.
ಹ್ಮ್ ಎಲ್ಲ ಮನೆ ಸುತ್ತ ಬರ್ಬೇಕು, ಮನೆ ಒಳಗೂ ಬರ್ಬೇಕು.
ಇವರು ನಿಮ್ಮ ಮೊಮ್ಮಗನ ಮಗ ಬೈಂದ್ರ ಇವರು. ಅವೆಲ್ಲ ಅಲ್ಲಿ ನೋಡ್ದಂಗೆ
ನೋಡೇ ಇಲ್ಲ ಇವರು.
ನಮಸ್ಕಾರ.
ದಯಾನಂದನ.
ಸುಮ್ಮನೆ ಅಣ್ಣ ವಿಡಿಯೋ.
ಸಾಂಬಾರು ಒಂದು.
ಇವರು ಮೇಲ್ವಿಚಾರಕರು, ಇವ್ರು ಹೇಳ್ದಂಗೆ ಇವ್ರು ಮಾಡ್ತಾವ್ರೆ.
ಇಲ್ಲ ಇಲ್ಲಪ್ಪ, ನಾವು ಮೇಲೆ ವಿಚಾರಕರಲ್ಲ. ನಾನು ಇವ್ರದ್ದು ಸುಂದರಣ್ಣನ ಮೇಲೆ ಸುಮಾರು ಊಟ ಮಾಡಿದ್ದೆ ಅಣ್ಣ, ನಿಮ್ಮ ಮನೆ ನಿಮ್ಮ ಕೈಯಿಂದ. ಅದಕ್ಕೆ ನಾನು ಇಲ್ಲ ಇಲ್ಲ ನಾನು ಅವ್ರ ಕೈಲೇ ಮಾಡಿಸ್ಬೇಕು.
ನೀವೇ ಫೋನ್ ಮಾಡಿದ್ದು?
ನಾನೇ ಫೋನ್ ಮಾಡಿದಳು. ಅದೇ ಇವಳು ತೇಜ ಚೇತು, ಅವ್ರ ಚೇತು ಅವರ ಚಿಕ್ಕ ಅತ್ತೆನೇ. ಹ್ಞೂ, ಬೆಳಗ್ಗೆ ಬರ್ತಾರೆ ತೇಜ ಅವರು, ಆನ ಸದಾನಂದವರು ಎಲ್ಲರೂ ಬರ್ತಾರೆ ನಾಳೆ. ಹ್ಞೂ, ಪುಟ್ಟಿ ಎಲ್ಲ ಬರ್ತಾರೆ. ಸುಂದರಣ್ಣು ಬರ್ಬೋದು ಅನ್ಸುತ್ತೆ. ಸುಂದರಣ್ಣಗೂ ಫೋನ್ ಮಾಡಿದ್ವಿ, ಅವ್ರು ಮದ್ದೂರಲ್ಲಿ ಇದ್ದೀವಿ ಅಂದರು, ಬರ್ತಾರೆ ಅವ್ರು.
ನೀಲಹಳ್ಳಿ ಅವರು?
ನೀಲಹಳ್ಳಿಯವ್ರಿಗೆ ಹೇಳಿಲ್ಲ ಅಣ್ಣ.
ಯಾರು ಬರಲ್ವಾ?
ಅವ್ರಿಗೆ ಹೇಳಿಲ್ಲ ನಾನು ನೀಲಹಳ್ಳಿಯವ್ರಿಗೆ.
ಹೌದಾ?
ನಾನು ಸಂದೇಶ ಅವ್ರ ಮನೆ ಮೊನ್ನೆ ಇದ್ರಲ್ಲಿ ಮೂರಲ್ಲಿ ಮಾಡಿದ್ರಲ್ಲ, ಮೂರಲ್ಲಿ, ಆ ಮೂರಲ್ಲಿ ಬಾತ್ ಇಸ್ಕೊಂಡ್ ಬಂದಿದ್ದೆ ನೋಡಿ, ನಿಮ್ ಕೈಲಿ ಇಸ್ಕೊಂಡ್ ಗ್ಯಾಪ್ ಆಯ್ತಾ?
ಜ್ಞಾಪಕ ಏನಾಗ್ತದೆ?
ನಿಮ್ ಕೈಲಿ ಇಸ್ಕೊಂಡ್ ನನ್ನ ಮಗಳಿಗೋಸ್ಕರ ಇಸ್ಕೊಂಡಿದ್ದೆ.
ಹೌದಾ?
ನನ್ನ ಮಗಳು ತುಂಬಾ ಇಷ್ಟ ಅಂದ್ಬಿಟ್ಟು ಬಾತ್ ಕೊಟ್ಟಿದ್ದೀನಿ, ನನ್ನ ಮಗಳು ತಿನ್ಬೇಕು ಬಾತ್ ಇಸ್ಕೊಂಡ್. ತೇಜನೇ ಹೋಗಿ ತುಂಬಿಸ್ಕೊಂಡ್ ಬಂದಿದ್ರು ನಿಮ್ಮ ಕೈಲಿ.
ಹೌದಾ? ಹಾಂ.
ನನ್ನ ಮಗಳು ಫೇವ್ರೇಟ್, ಅವಳು ತಿನ್ಲೇಬೇಕನ್ನ ಬಾತು ಅಂತ ಇಸ್ಕೊಂಬಂದೆ. ಅಲ್ಲಿ ಹಂಗೂ ಇದು ಪಕೋಡದ ಹಿಟ್ಟು ಎಲ್ಲ ಕೊಟ್ರಲ್ಲ, ಮರ್ತ್ಕೊಂಡ್ಬಿಟ್ಟೆ. ಪಕೋಡದ ಹಿಟ್ಟು ಕೊಟ್ಟಿದ್ವಿ ಅಂತಿದ್ದೆ ಮನೆಗೆ ಎಣ್ಣೆಗೆ ಹಾಕೊಂಡು ಬಿಸಿ ಹಾಕಿ. ನೀವು ಮೈಸೂರಲ್ಲಿ ಯಾವ ಏರಿಯಾದಲ್ಲಿ ಅಣ್ಣ ಇರೋದು?
ವಿಜಯನಗರ fourth stage.
Vijayanagara.
ಹಾಂ, ಫಸ್ಟ್ ಫಸ್ಟ್ ಇಲ್ಲಿ, ಸೆಕೆಂಡ್ ಸೆಕೆಂಡ್. ಹಿಂಗೆ ಇಟ್ಬಿಟ್ರೆ ಗುಪ್ಪೆ ಸುರೋಗಲ್ಲ ಗೊತ್ತಾ? ಹಂಗೆ ಗುಪ್ಪೆ ಇಡಬಾರ್ದು ಯಾವತ್ತು.
ಮಾತಾಡೆ.
ಒಂದ್ರ ಮೇಲೆ ಬಿಡು, ಕಿತ್ತೋಯ್ತವೆ. ತೆಗಿಬೇಕು, ಬಿಸಿ
ನಮಸ್ಕಾರ.
ನನ್ನ ತೆಗಿತಿದ್ದೀರಾ?
ಕಿತ್ಕೊಂಡ್ಬಿಟ್ಟು ಎಲ್ಲ ಕಿತ್ಕೋತವೆ.
ಓ, ನಿಮ್ಮನ್ನು ಕಾಣಿಸ್ತಾ ಇದ್ದೀರಾ?
ನಾ ಏನಾದ್ರು ಪೋಸ್ ಕೊಡ್ತಾ ಇದ್ನಲ್ಲ, ಮಾಡತ್ತಾರ ಎತ್ತ ತರ
ತಿರ್ಗಾ ಹೋಳಿಗೆ ಆಗ್ಬಿಡ್ತಾವ ಆಮೇಲೆ.
ಅಲ್ಲ, ಬನ್ನಿ, ಇಲ್ಲೇ ಇಲ್ಲೇ ಬನ್ನಿ.
ಮಾಡಕ್ಕಂತೂ ಇಲ್ಲ, ಪೋಸಾರು ಕೊಡಲ್ಲ.
ಬಿಸಿ ಬಿಸಿ ನೋಡ್ಕೊತೀರ ಹಿಂಗೆ ತಟ್ಟೆ.
ಏನು ಎತ್ತಿ ಹಾ?
ಇನ್ನೊಂದು ತಟ್ಟೆ ರೆಡಿ ಮಾಡಿ, ಇನ್ನೊಂದು ತಟ್ಟೆ ಪೇಪರ್ ಹಾಕ್ಬಿಟ್ಟು ರೆಡಿ ಮಾಡಿ ಹೇಳ್ತೀನಿ.
ನಾಳೆ ಯೂಟ್ಯೂಬಲ್ಲಿ ಬಂದ್ಬಿಡುತ್ತೆ, ಹಾಕ್ಬಿಡ್ತಾಳೆ ರಕ್ಷಿ ಅಲ್ಲ.
ಓ,
ಹಾ? ಏ ಇರೇ ಒಂದ್ ನಿಮಿಷ ಮಾಡ್ತೀನಿ.
ನೆಟ್ವರ್ಕ್ ಸಿಕ್ಕಿರಿ ಇವತ್ತೇ ಬರೋದು.
ಶೂಟಿಂಗ್ ಮಾಡ್ಕೊಂಡಿದ್ದು ಈಗ ತಾನೇ ಬಂದೆ, ಎಲ್ಲ ಮಾತಾಡಿಸ್ತಿದೆ. ದಬಾಕುವಾಗ ತೆಗಿಬೇಕು. ಕೊಡಿ ಕೊಡಿ, ನಂಗೊಂದು ನಂದು ಅಲ್ಲ, ಸುಮ್ಮನೆ ಜಸ್ಟ್
ಹಾಂ, ನೀವು ದಬಾಕ್ತೀರಾ?
ಅಲ್ಲಿ ನೋಡಿ ವಿಡಿಯೋ ತೆಗಿತಿದ್ದಾರೆ, ಮಾಡ್ತಾ ಇದ್ದೀನಿ ಅಂತ ಒಂದು.
ಹ್ಞೂ, ಇದು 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 ಇದು
ಇದಾ? ಸಾರಿ ಸಾರಿ.
ಅರ್ಧ ಬರ್ತದೆ.
ಹಾಂ, ತೆಗ್ದಾಕ್ಬಿಟ್ರು, ದಬಾಕ್ಬಿಟ್ರು. ನಿಮ್ಮ ಮನೆಯವರು ಕಾಣಿಸ್ಲಿಲ್ಲ.
thanks. ಅಲ್ಲಿ ಬಂದವರಲ್ಲ, ಕೈ ಕೊಡಬಾರ್ದು.
ಇಲ್ಲಿಂದ ಪೈಪ್ ಹಾಕೊಂಡೋಗಿ ಸಂಪು ಬಿಡ್ಬೇಕು, ಸಂಪಿಂದ ಮೋಟರ್ ಹೊಡಿಬೇಕು. ಇದೆಲ್ಲ ಊಟ ತಿಂಡಿ ಆಮೇಲೆ ಹಾಕೋ ಸುಮ್ಮನೆ ಬಿರ್ಕ್ಲಾಯ್ತದೆ ಎಲ್ಲ ತುಳಿದು ತುಳಿದು ಎಲ್ಲ ಈಗೆಲ್ಲ ಕಲೆಕ್ಷನ್ ಕೊಡ್ಬೇಕಲ್ಲ. ಹಾಂ, ಎಲ್ಲ ಸ್ವಲ್ಪ ಇದಾದ್ಮೇಲೆ ಹಾಕಬೇಕು. ತುಳಿದು ತುಳಿದು ನೀರು ಡ್ಯಾಮೇಜ್ ಎಲ್ಲ ನೀರು ಏಟ ಈ ಪೈಪ್ ಹೊಡಿತಾ ತಿರುಪತಿ ಜನ.
ವಿಡಿಯೋ ಮಾಡ್ತಾ ಇದ್ದಾರೆ ಇವರು, ಆಂಕರಿಂಗ್ ಮಾಡ್ತಾ ಇದ್ದಾರೆ. ಆಂಕರಿಂಗ್ ಕ್ಯಾಮ್ರಾಮ್ಯಾನ್ ಅಲ್ಲ, ಹೇಮಾ ವಿತ್ ಕ್ಯಾಮ್ರಾಮ್ಯಾನ್ ಗಿರೀಶ್. ಹೇಳಿ.
ಇವಾಗ ಇವ್ರ ಅಜ್ಜಿ, ಗೀತಾ, ಶ್ರಾವತಿ ಅಲ್ಲಿ ಅಕ್ಕ ಇದ್ದಾರೆ.
ಹಾಂ, ಅವರ ಅಜ್ಜಿ ಇವ್ರ ಗೀತಾ, ಶ್ರಾವತಿ. ಕಾಣಿಸ್ತಿಲ್ಲ ಅಕ್ಕ.
ಹೋಗಿ.
ಹಾಂ, ಈಗ ಹೇಳಿ.
ಹೇಮಂತ ತಂಗಿ ವೇದ
ಇವರು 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 ಇವರು
ಬೆಳೆದ್ಬಿಟ್ಟವಳ, ದೊಡ್ಡೋಳಾಗ್ಬಿಟ್ಟವಳ.
ಇಲ್ಲಿ ನೋಡಿ ಇಲ್ಲಿ, ನೀನು ಅಂದ್ರೆ ನೀನ್ ಮೀರಿಸ್ತಾರ ಕಣೆ, ಪರವಾಗಿಲ್ಲ ಬಿಡು, ಇಬ್ಬರಿಗೂ ಮ್ಯಾಚ್
ಏ ಮೀರಿಸ್ಲೇಬೇಕು.
ಮಾಡ್ತೀನಿ ಅಂದಲ್ಲ
ಇಬ್ಬರಿಗೂ ಮ್ಯಾಚ್ ಆಗುತ್ತೆ.
ಬೇಬಿ
ಎಲ್ಲ
ಆ ಏನು
ಅವರವರೆಲ್ಲ ಜೊತೆಗೆ ಸೇರ್ಕೊ ಇಲ್ಲಿ ಡೆಕೋರೇಷನ್ ಮಾಡಕ್ಕೆ.
ಎಲ್ಲ ಆಗಿದೆ.
ಡೆಕೋರೇಷನಾ?
ಹಾ, ಅವರವರೆಲ್ಲ ನಿಮ್ ಸರಿಯಾಗಿ ಅವ್ರ ಕರೆಕ್ಟಾಗಿ
ಅಶ್ವಿತಕ್ಕ ಅವ್ರು ಹೂವ ಕಟ್ತಿದ್ದಾರೆ ನೋಡಿ.
ಏ ರಕ್ಷಿ ಸೂಪರ್ ಅದ್ರಲ್ಲೆಲ್ಲ.
ದಿಂಡು ದಿಂಡು.
ನೀವು ಜೊತೆಗೆ ಸೇರ್ಕತ್ತೀರಿ.
ಏ ನನ್ಗೆ ಅದ್ರ ಗಂಧ ಎಲ್ಲ ಗೊತ್ತಿಲ್ಲ, ಅದ್ರಲ್ಲೆಲ್ಲ.
ಹಾ, ಇನ್ಯಾವ ಗಂಧ?
ನಾಳೆ ಬೇಕಾದ್ರೆ ಒಂದ್ ಸಾಂಗು ಕಲ್ತ್ಕೊಂಡ್
ಡ್ಯಾನ್ಸ್.
ನೈಟ್ ಟೈಮು ಶನಿವಾರ ಟೊಮೊಟೊ ರಸಮ್ ಮಾಡಿದರು. ಸೊ ಸಖತ್ತಾಗಿತ್ತು, ಒಂದು ಎಪ್ಪತ್ತು ಜನಕ್ಕೆ ಮಾಡಿದರು. ಸೊ ಪೌಡ್ರು ಯಾವ ರೀತಿ ಮಾಡೋದು ಅಂತ ಸಪ್ರೇಟ್ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಟೊಮೊಟೊ ರಸಮ್ದು ಬೇಕಿದ್ದರೆ ಹೋಗಿ ನೋಡಿ.
ಸೊ ಇದು ಬಂದು ಸೀಮಂತದ ಬ್ಲೌಸು. ಹಸು ಕರು ಬೇಕು ಅಂತ ಅಂದ್ಬಿಟ್ಟು ಅರ್ಜೆಂಟ್ಗೆ ಒಂದು ವಾರದಲ್ಲಿ ಈ ರೀತಿ ರೆಡಿಯಾಗಿದೆ ಬ್ಲೌಸು. ಇದಕ್ಕೆ ಎಷ್ಟು ಪ್ರೈಸ್ ಕೊಡ್ಬೋದು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಅಂದರೆ ನೀವುಗಳು ಈ ಥರ ಹೊಲ್ಸ್ಕೊಂಡಿರ್ತೀರ ಅಲ್ವಾ? ಸೊ ಸೀಮಂತಕ್ಕೆ ಇವಾಗ ಟ್ರೆಂಡಿಂಗ್ ಇರೋದು ಮಗು ಮತ್ತು ಅಮ್ಮ ಎತ್ಕೊಂಡಿರೋದು, ಇಲ್ಲಾಂದರೆ ಈ ಥರ ಹಸು ಕರು ಬಂದಿರೋದು ತುಂಬ ಟ್ರೆಂಡಿಂಗ್ ಇದೆ. ನಾವಿಲ್ಲೆಲ್ಲ ಗ್ರೀನ್ ಫಿಲ್ ಮಾಡೋದಕ್ಕೆ ಹೇಳಿದ್ವಿ, ಬಟ್ ಸಮಯದ ಅಭಾವದಿಂದ ಈ ರೀತಿ ಮಾಡಿಕೊಟ್ಟಿದ್ದಾರೆ. ಹೇಗಿದೆ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ಇದು ಡೆಕೋರೇಷನ್ಗೆ ನಮ್ಮ ಮನೆಯವರು ಪೋಣಿಸ್ತಾ ಇದ್ದಾರೆ. ಇಲ್ಲಿ ಈ ಪ್ಲೇಸಲ್ಲಿ ಡೆಕೋರೇಷನ್ ಮಾಡ್ತೀವಿ. ಹೇಗೆ ಬರುತ್ತೆ ಅಂತ ಇದೇ ಸಿಂಪಲ್ ವಿಡಿಯೋ ಮಾಡ್ತೀನಿ, ಸರಿನಾ? ಏನಪ್ಪ ಏನಪ್ಪ?
ಇಲ್ಲಿ ನೋಡಿ,
ಹ್ಞೂ,
ಅದ್ ನೀವು ತಾನೇ ಇಟ್ಕೊಂಡಿದ್ದ ಅವತ್ತು.
ಎಸ್ ಎಸ್ ಎಸ್. ಇಷ್ಟು ಜನ ಡೆಕೋರೇಷನ್ ಮಾಡೋದಕ್ಕೆ ನಿಂತಿದ್ದಾರೆ. ಆದರೆ ಹೆಂಗ್ ಮಾಡೋದು ಅಂತ ಯಾರು ಇವರು ಮನೇಲಿರೋರು ಏನೂ ಕೊಡ್ತಿಲ್ಲ. ಇಲ್ಲಿ ಒಬ್ಳು ಕೂತಿದ್ದಾಳಲ್ಲ ಸೀಮಂತದ ಹುಡುಗಿ, ಅವಳಿಗೆ ಚಿಂತೆ ಆಗ್ಬಿಟ್ಟಿದೆ ಹೆಂಗ್ ಮಾಡ್ತಾರೆ ಅಂತ. ಹೆಂಗಾದ್ರೂ ಮಾಡಿ ಅಂತವಳೆ, ನೋಡೋಣ. ಹ್ಞೂ, ಹಂಗೇನೆ.
ನಮ್ಮ ಮನೆಯವರು ಹಾಗೆ ನಮ್ಮ ಅಣ್ಣ ಸೇರಿಕೊಂಡು ಈ ಥರ ಒಂದು ರಗ್ಗಿಗೆ ಬಾಳೆ ಎಲೆ ಹಾಕ್ಬಿಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ಐಡಿಯಾ ಉಪಯೋಗಿಸ್ತಾ ಇದ್ರು. ಅದು ಯಾಕೋ ವರ್ಕೌಟ್ ಆಗಲಿಲ್ಲ, ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಹೊಂಟೋದ್ರು. ಯಾಕಂದರೆ ಗೋಡೆಗೆ ಮೊಳೆ ಹೊಡಿಬೇಡಿ ಅಂತ ಹೇಳಿದರು. ಸೊ ನಾನು ನಮ್ಮ ಮನೆಯವರು ಯೋಚನೆ ಮಾಡಿ ನನ್ನ ತಂಗಿಗೆ ಬೇಜಾರಾಗಬಾರ್ದು ಅನ್ನೋ ಉದ್ದೇಶದಿಂದ ಮರದ ಚಾಪೆ ಸಿಕ್ತು. ಸೊ ಅದರಲ್ಲಿ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಯಾವ ರೀತಿ ಅದನ್ನೆಲ್ಲ ಗ್ರಿಪ್ಪಾಗಿ ಕುಣಿಸಿ ಮಾಡಿದ್ವಿ ಅಂತ ನಾನು ತಿಳಿಸ್ಕೊಡ್ತೀನಿ. ಫೈನಲ್ ಲುಕ್ಕಿಂಗ್ ಈ ರೀತಿ ಬಂತು. ಸೊ ಅವಳು ಆಸೆಗೋಸ್ಕರ ಏನು ಮಾಡೋದಕ್ಕೂ ರೆಡಿ ಅಲ್ವಾ? ಬಸ್ರಿ ಬೈಕೆ ಅಂದರೆ ಸುಮ್ಮನೆನಾ, ಅದರಲ್ಲೂ ತಂಗಿ ಅಂದರೆ. ಸೊ ಫೈನಲ್ ಆಗಿ ಈ ರೀತಿ ಮಾಡಿದ್ವಿ. ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಲಿಂಕು ಹಾಕಿರ್ತೀನಿ, ಸೊ ಹೋಗಿ ಚೆಕ್ ಮಾಡಿ.
ನೋಡಿದೆ,
ಹಿಂದೆ ಕೊಡೋಗಿದ್ದೀಗ. ಹ್ಮ್ ಹಿಂಗೆ ಎಲ್ಲ ಕೂತ್ಕೊಂತೀನಿ ನಾಳೆಗೆ.
ಇದು ನಮ್ಮ ಮನೆಯವರೇ ಮಾಡಿರೋದು.
ನೋಡಿ,
ಇದರ
ನಾನು ಮಾಡಿರೋದು ಎಲ್ಲ ಅವ್ರ ಹೆಸರು.
ಟೈಮ್ ಬಂದು ಒಂದು ಗಂಟೆ ಆಯಿತು.
ಎಲ್ಲ ಆದ್ಮೇಲೆ ಸುಮ್ಮನೆ ಮಲಿಕಬೇಕು ಫ್ರೆಂಡ್ಸ್.
ಸೊ ಇದು ಶನಿವಾರದ್ದು ಟೈಮ್ ಬಂದು ಒಂದು ಗಂಟೆ ಆಯಿತು. ಇಷ್ಟು ಮಟ್ಟಿಗೆ ಡೆಕೋರೇಷನ್ನ ಮಾಡಿದ್ದೀವಿ. ಸೊ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಎಲ್ಲರೂ ಅವ್ರವ್ರ ಪಾಡಿಗೆ ಮಲ್ಕೊಬಿಟ್ಟಿದ್ದಾರೆ, ನೋಡ್ಬೋದು.
ನಾವು ಮಾತ್ರ ಎಚ್ಚರವಾಗಿರೋದು.
ನಾವುಗಳು ಸೀಮಂತ ದುಡ್ಗಿ ಎಚ್ಚರವಾಗಿದ್ದಾಳೆ ಮೇನಾಗಿ, ನಾವುಗಳು ಎಚ್ಚರವಾಗಿದ್ದೀವಿ. ಸೊ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.
ಹಾಂ, ನಮಗೆ
ಹಂಗಲ್ಲ, ಪುರೋಹಿತರುಗಳು ಎಂತಾರ ಗೊತ್ತಾ, ದೇವ್ರ ಮನೆಗೆ ಹೋದ್ಮೇಲೆ ರಿಟರ್ನ್ ಮತ್ತೆ ಇಲ್ಲಿಗೆ ಬರ್ತದೆ ಅದು.
ಹ್ಞೂ ಹ್ಞೂ
ನೀರ್ ಕಾಯ್ಸೈತಾ? ಹ್ಞೂ ಕಾಯ್ಸೈತೆ.
ನೀರು ಕಾದೋಗೋದು.
ಏ ಒಲೆ ಮೊಟ್ಟೆ ಹಾಕ್ತೇನೆ, ಹಾಕ್ತಾ ಹೊಡಿತೀನಿ. ಇವಾಗ ಸ್ನಾನ ಮಾಡೋದು ಅಮ್ಮಂದ ಆಯ್ತಾ ಸ್ನಾನ? ಇನ್ನೂ ಆಗಿಲ್ಲ. ಯಾಕೆ ಗೊತ್ತಾ ಕಳೆ ಆಗ್ಬಿಟ್ಟಿದೆಯಲ್ಲ.
ಇದು ಮೆಲೋಡಿ, ಇದು ಇದು ನೋಡಿ ನೀವೇ ಪತ್ತೆ ಇಟ್ಕೊಂಡು ಪತ್ತೆದಾರಿ ಥರ ಕೆಲಸ, ಪತ್ತೆದಾರಿ ಥರ ಕೆಲಸ ಮಾಡ್ಬೇಕು ನೋಡೋಣ.
ಈ ಕಡೆ
ಹಾಂ, ಆ್ಯಕ್ಷನ್. ಈ ಕಡೆ
ಕಾಣಿಸ್ತಾನೆ ಇಲ್ಲ, ಮುಖನೇ ಕಾಣಿಸ್ತಾ ಇಲ್ಲ.
ಆ ಕಡೆ ಆ ಕಡೆ ಎಲ್ಡೆ ಫೋಟೋ.
ಪಾಪ ಆ ಕಡೆ ನೋಡ್ತಾಳೆ, ಈ ಕಡೆ.
ಹಾಂ, ಯಾವ ನೋಡು, ಈ ನೋಡು, ಚೆನ್ನಾಗೈತೆ.
ಅಯ್ಯೋ,
ತಲೆ ಬಾಚ್ಕೊ, ಬಾತ್ರೂಮ್ ಇಟ್ಕೊಂಡು ಬಾಚ್ಕೊಡ್ತಾರೆ.
ಹಾಂ, ಓಕೆ ಡನ್.
ಆಹಾ,
ಭೂತವಿಲ್ಲ ಪಿಸಾಚಿ ಇಲ್ಲ, ಇದ್ದರು ಇಲ್ಲಿಲ್ಲ ಅನ್ಬೇಕಷ್ಟೆ.
ಹಾಗೆ ಕಾಣಿಸ್ತಾ ಇಲ್ಲ ಇಲ್ಲಿ.
ಅಣ್ಣ ಜಾಗ ಬಿಡು.
ಹೆಂಗೈತೆ ಗೊತ್ತಾ?
ಲೇ ಸಿಸ್ ಲೇ ಸ ಇಲ್ಲಿ ಮಿಂಚಿಂಗ್ ಶರ್ಟ್ ಇಲ್ವೇನೆ?
ಬೇಡ ಬೇಡ, ಅದು ಬೇಡ ಅಷ್ಟೇ.
ಮಿಂಚಿಂಗ್ ಶರ್ಟು flash back flash back ಧಾಗ ಧಾಗ.
ಚೆನ್ನಾಗಿ ಕಾಣಲ್ಲ, ಒಂಥರ ಒಂಥರ ಕಾಣಿಸ್ತಿದೆ.
ಈಗ ಸದ್ಯಕ್ಕೆ ಇದು ಹಾಕಂತೀನಿ ಬಿಡೆ, ಆಯಿತು.
ಆಂಟಿ ಹೋದ್ರಾ?
ಓ ಆಂಟಿ, ಓ ಅತ್ತೆ,
ಕರೀತಾರೆ, ಅದಕ್ಕೆ ಕರೀತಾ.
ತುಟಿ ಇದು ಹೆಂಗೋ
ಓ ಪರವಾಗಿಲ್ಲ ಅಣ್ಣ.
ಅಯ್ಯಪ್ಪ, ಬಾಯ್ ಮೇಲೆ ಕೈ ಮಾಡ್ಕೊಳಕ್ ಹೋದ್ಲ.
ಅದೇ ಯಾಕೆ ಹಂಗೆ ಹಾಕಿದಾರೆ ನೀವು?
ನಿನ್ ಕಲರ್ ಬರ್ಬೇಕಲ್ಲ ಅದಕ್ಕೆ.
ಕಣ್ಮಂತ ನನಗೆ ನನ್ಗೆ ಬೇಕು ಅಂತ ನನ್ನ ಮಗಳು ಹಾಕ್ಸಿಕೆವಲ್ಲ.
ಈಗ ಬಂದಾಜಿ.
ನೋಡಮ್ಮ.
ಬೇಗ ಬಂದೈತಲ್ಲ ಅದಕ್ಕೆ ಕೈ ಕೊಡ್ತೈತೆ ಎಲ್ರು. ಬೇಗ ಬಂದಿದ್ದೀರಲ್ಲ ಅದಕ್ಕೆ ಕೈ ಕೊಡ್ತಿದ್ದೀರಾ.
ನಿಮ್ಮಪ್ಪ ಕರ್ಕೊ ಬಂದ.
ನೆನ್ನೆ ಬರ್ವೆ ಹಂಗಂದ್ರೆ?
ಹೌದೇನೆ ಕರ್ಕೊ ಬರೋರು.
ನೀನ್ ಬರ್ತೀನಿ ಅಂದಿದ್ರೆ ಕರ್ಕೊ ಬರೋರಪ್ಪ.
ನಾನ್ ಬರ್ತೀನಿ ಅಂತ ಅಂದ್ರೆ ನಾನು
ಇನ್ನೇನೋ ಬರ್ತೀರಾ ಬರ್ತೀರಾ ಅಂತ ಕೇಳ್ಕೊ ಕರ್ಕೊ ಬರ್ಬೇಕಾ?
ಹ್ಞೂ, ಈಗ ಬಂದಿರ ಯಾಕೆ ಬಸ್ ಬಂದಿರ ಬಸ್ಸಿಗೆ ಬಂದಿರಂತ ನಾ ಬಸ್ ನೋಡಿ ಬಸ್.
ಬಗ್ಗು ಕೂಸು, ಬಗ್ಗು ತಲೆ ಬಗ್ಸು ಫುಲ್ಲು.
ಜಾಹ್ನವಿ ನೋಡ್ಕೊತಾಳ ಮೇಕಪ್, ನಾಳೆಗೆ ಅವಳೇ ಮಾಡ್ತಾಳೆ.
ಹಂಗೆ ಇರ್ಲಿ ಅಂತ ಈಗ ಹಂಗೆ ಓಡಾಡಿ ಅಂತ ಟ್ರೆಂಡಿಂಗ್ ಮಾಡ್ಕೊಂಡು
ಅಮ್ಮ ನಮ್ಮ ಅವ ಇದು ಕೊಟ್ಬಿಡೋದು
ಕಾಲ್ಚಿ
ಅಷ್ಟೇ ಅಂತೆ, ಅಷ್ಟೇ ಅಂತೆ ಸಾಮಾನು.
ಇದೇನು ಗುಂಡಿ ಹಾಕಿದ್ರೆ ನೈತದಲ್ಲಿ ಕಿವಿ
ಎಡೆ ಪುಟ್ಟ
ಶರ್ಟ್ ಇತ್ತಲ್ಲ
ಕತ್ತೆ ಕತ್ತೆ ತವ.
ನೀಲಿ ಕಲರ್ ಕೊಡಿ ಸಾಕು.
ಅವ್ರದ್ದೇ ಅವ್ರದ್ದೇ ವಾಚು ವಾಚು
ಇದಾಕೊಂಡ
ಇವಾಗ ಆ ಕಡೆ
ಇಲ್ಲಿ ಫ್ರಿಡ್ಜ್ ಅಲ್ಲಿ ಡೋರಲ್ಲಿ ಫಸ್ಟ್ ಸ್ಟೆಪ್ ಅಲ್ಲಿ ಎರಡು ಕವರಲ್ಲಿ ಹೂವು ಇದೆ.
ಉಸ್ಮಾನ್, ನಿನ್ ಒಲೆ ಎಲ್ಲಿ ಬಿಡ್ತಿದ್ಯಾ?
ಅಕ್ಕನ ಹತ್ರ
ನಿಂತ ಕೊಟ್ಟಿದ್ದಾಳವ.
ನಾನು ಇಲ್ಲಿಗೆ ಬರ್ತೀನಲ್ಲ, ಬೇರೆದಾಕತ್ತೀನಲ್ಲ, ಸುಮ್ಮನೆ ಯಾಕೆ ವಜ್ರದಾಕಿ ತೆಗ್ದ್ಬಿಟ್ಟು ಚೆನ್ನಾಗಿ ಕಾಣಿಸ್ತು.
ಇವ್ರುಗಳು ಸೇರ್ಕೊಂಡು ಇಲ್ಲಿ ತಿಂಡಿಗಳನ್ನ ಜೋಡಿಸ್ತಾ ಇದ್ದಾರೆ. ಮೈಸೂರು ಪಾಕು ಇಷ್ಟು ಆದದ್ದು, ಇಷ್ಟು ವೆರ್ ವೆರೈಟಿ ತಿಂಡಿಗಳು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇಲ್ಲಿ ಹುಡುಗಿಗೆ ಸ್ಯಾರಿ ಹಾಗೆ ಬ್ಲೌಸ್, ಹಾರ ಎಲ್ಲ ರೆಡಿಯಾಗಿದೆ. ಈ ಥರ ಫಸ್ಟ್ ಲುಕ್ಕಲ್ಲಿ ಈ ಥರ ಇದೆ. ಮೇಕಪ್ ಆಲ್ರೆಡಿ ಮಾಡಿದ್ದೀನಿ, ಬಟ್ ಈ ಸ್ಯಾರಿ ಹಾಕಿದ್ಮೇಲೆ ಹೆಂಗೆ ಕಾಣ್ತಾಳೆ ಅಂತ ನೋಡೋಣ. ಒಂದು ರೌಂಡ್ ತಿರ್ಗಿ ಅಮ್ಮ, ತಿರ್ಗಿ ಅಮ್ಮ ಒಂದು ರೌಂಡು. ಎಸ್, ನಿಧಾನ ನಿಧಾನ, ಟೆನ್ಷನ್ ಮಾಡ್ಕೋಬೇಡ.
ಹೂವು ಇಟ್ಟು ಅಕ್ಕ, ಒಂದು ಹೂವು, ಒಂದು ರೋಸು. ಮತ್ತೆ ಇನ್ನೂ ಇನ್ನೂ ತರ್ತಿಲ್ಲ, ಇನ್ನೂ ತರ್ತಿಲ್ಲ, ಬಂದಿಲ್ಲ ಇನ್ನು ಇದು ನಾಮಕರಣಕ್ಕೆ
ಅಣ್ಣ ಈ ಕಡೆ ಬೇಡ, ಕಾಣಿಸ್ತೈತೆ.
ಹೋಯ್ತಾ ಕೊಡೋದನ್ನ ಅದನ್ನ ಎಲ್ಲಿ ಕೊಡು. ಅರ್ಶಿನ ಹೂವು ಇಟ್ಟು ಹೂವು ಇಟ್ಟು.
ಆರ
ಇಲ್ಲ ಇಲ್ಲ, ಆರ ಆಮೇಲೆ ಅಣ್ಣ ಬಂದ್ಮೇಲೆ.
ಆಮೇಲೆ ಬರೀ ಕೊಡೋದಷ್ಟೇ.
ಈಗ ಶಾಸ್ತ್ರ ಕೊಡೋದು ಅದು ಹಾಕಂಬ ಆಮೇಲೆ ಹಾಕೋದು. ಹಾಂ, ಇದು ಕೊಡಕ್ಕ ಕೊಡಕ್ಕದನ್ನ ಅದು ಮುಳುಗು, ಅದು ಮುಳುಗು ಹೇಳ್ತೀನಿ. ಅರ್ಶಿನ ಹೂವು ಇಟ್ಟ ಹಾಂ ಸಕ್ಸಸ್. ಹಾಂ ಬನ್ನಿ. ಹಾಂ ಅಕ್ಕ ರೆಡಿ ಆಯ್ತಾ?
ಎಲ್ಲಾರ್ದು ಬರೀ ತಲೆ ತಲೆ ನೋಡ್ಕೊಳ್ಳೋದು.
ಇಸ್ಕೊಳ್ಳಿ, ತಟ್ಟೆ ಇಸ್ಕೊಳ್ಳಿ. ತಟ್ರಿ ಮತ್ತೆ ತಟ್ರಿ ಮತ್ತೆ ತಟ್ಟೆ ಇಸ್ಕೊಳ್ಳಿ. ಹಾ,
ನಿಧಾನವಾಗಿ ಮಾಡಿ, ಗಾಬರಿ ಮಾಡಬೇಡಿ.
ಯಾರು ನೀನು ನೀನೆಲ್ಲ ಯಾರ ಅಕ್ಕ ನೀನು ಬರ್ತೀನಿ ಅಂತಳ ಅವಳು. ಹಿಂಗೆ ಈ ಥರ ಎಲ್ಲ ಹೇರ್ ಸ್ಟೈಲ್ ಮಾಡಿಸ್ಕೊಂಡ್ ಬಂದ್ಬಿಟ್ಟ ನೀನು. ಹಾ, ಇದೇ ಹಿಂಗೆ ತೋರಿಸ್ಬೇಕು ನಾನು. ಹಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಸ್ಕೊಳ್ಳಿ. ಈ ಕಡೆ ನೋಡಿ. ಹಾ, ಹಾಗೆ ರೀ, ಮುಂದೆ ನೋಡಿ, ಸ್ಮೈಲ್. ಇಟ್ಕೊಳ್ಳಿ, ಒಂದ್ಸಲ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಸರಿ, ಇಲ್ಲಿ ನೋಡಿ ಅಕ್ಕ, ಸ್ಮೈಲ್ ಇರ್ಲಿ. ಈ ಕಡೆ, ಈ ಕಡೆ ಸ್ಮೈಲ್.
ಏ ಬೇಡ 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 ಬೇಡ. ಈ ಸ್ಟೈಲ್ ಹಿಡ್ಕೊಂಡು ಓಡಾಡೋರೆ ಒಂದು ಮರ್ಯಾದೆ ರಾಜ್ಯ ಗಂಭೀರತೆ ಇರುತ್ತೆ. ಸ್ವಲ್ಪ ಹಾಕೊಂಡು ಮೆಟೀರಿಯಲ್ ಬೇಕಷ್ಟೇ. ಈಗ ಕೆಲಸ ಇರೋದು ಹಾಕೊಂಡು ಹೋಯ್ತಾ ಇದ್ರೆ ಚೆನ್ನಾಗಿರುತ್ತೆ. ಅಲ್ಲಲ್ಲ, ಹಿಂಗ್ ಹಿಂಗೆ ಹೋಗ್ಬೇಕು, ಹಿಂಗೆ ಹಿಂಗೆ ಚಂದ ಅಣ್ಣ. ಹಿಂಗೆ ಹಾ ಹಿಂಗೆ ಹಿಂಗೆ ಹಿಡ್ಕೊಂಡು ಇದು ಜಾಗ ಇರುತ್ತೆ, ಹಿಂಗೆ ಹಿಡ್ಕೊಂಡು ಇರ್ಬೇಕು.
ತಟ್ಟೆ ಬಿಡ್ಸತ್ತೆ.
ಈಗ ಇದು ಹಿಂಗೆ ಹಿಡ್ಕೊಂಡು ಹೋಗ್ಬೇಕು.
ಚಾಯ್ಸ್.
ಅದು ಏನಿದ್ರು ಮಾತ್ರ ಸರಿ ಅದು.
ಹಾ, ಈ ಕಡೆ ನೋಡಿ, ಸ್ಮೈಲ್ ಕಸ್ಟೈಟ್ ಮಾಡಿ. ಓಕೆ, ಸ್ಮೈಲ್ ಇರಲಿ.
ಇಲ್ಲ, ಎಲ್ಲ ಬರೀ ಇಷ್ಟೇ ಫೈನಲ್ಲು.
ಅಕ್ಕ ಯಾವಾಗ ಬಂದ್ರಿ? ಹಾ,
ಅದೆಲ್ಲ ಇರ್ಲಿ. ಹಾ
ಚೆನ್ನಾಗಿದ್ರ?
ತಟ್ಟೆ ಬಿಡಿಸಿ
ಆಯ್ತಾ? ಇನ್ಯಾರಿದ್ದಾರೆ ಇನ್ಯಾರಿದ್ದಾರೆ ಮಾಡ್ಬಿಡಿ ಒಂದು ಐದು ನಿಮಿಷ.
ಮಾಡಿ.
ಯಾರು ಸ್ಮೈಲ್ ಮಾಡಿ, ಯಾರು ಸೀರಿಯಸ್ ಆಗ್ಬೇಡಿ.
ಸ್ಮೈಲ್ ಇರಲಿ. ಹಾಗೇ ರೀ, ಹಾಗೇ ರೀ.
ಅಣ್ಣ.
ಮೇಡಮ ಇದಕ್ಕೆ
ಅಣ್ಣ ಬರ್ದಿ ತಕ್ಕಂಗೆ ಹಾಕ್ಬೇಡಿ ಬಿಡಿ, ನಾನೇ ಇಲ್ಲ ಹಾಕ್ಬಿಡಿ. ನಾನು ತಿನ್ನಲ್ಲ. ಇದು ಭಟ್ರ ಕೈಯಿಂದ ಅಲ್ಲ, ನನ್ನ ಕೈ.
ನೋಡಿ ಕವರ್ಗಳಕ್ಕೆ ಯಾವ ಥರ ಐತೆ.
ಕ್ಯಾಮ್ರಾ ಬ್ಯಾಗ್ ನೋಡ್ದ
ಹಾಂ, ಅಲ್ಲಿ ಮಂಚದ ಕೆಳಗೆ ರೂಮು.
ಯಾವ ಮನುಷ್ಯ ಕಡೆ ಈ ರೂಮು ಇಲ್ಲ ಅಲ್ಲಿ.
ಹ್ಞೂ, ಮಂಚದ ಕೆಳಗೆ ಅಥವಾ ಪಕ್ಕ? ನಾನೇ ನೋಡಿದೆ, ಪಕ್ಕ ಐತೆ ನೋಡಿ. ಇವರು ಸೀಮಂತದ್ದು ಮುಗ್ದಿದೆ ಪ್ರೋಗ್ರಾಮು. ಅಡುಗೆ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ವೆರೈಟಿ ತಿರುಸಾ ಇದ್ದಾರೆ. ಈ ಕಡೆ ಮುಂದಕ್ಕೆ ಬನ್ನಿ ಅಣ್ಣ, ಮುಂದಕ್ಕೆ ಬನ್ನಿ. ನೀನ್ ತಿನ್ಸೆ.
ನಾವು ಒಬ್ಬಟ್ಟು ಬರ್ಲಿಕ್ಕೆ ಆಯ್ತಾಳ.
ಅವಳು ನೋಡಲ್ಲಿ ಎಕ್ಸ್ಪ್ರೆಷನ್.
ಇಲ್ಲಿ ಎದುರುಗಡೆ ಅಮ್ಮನೂ ಕೂತಿದ್ದಾಳೆ.
ನೀನು ಈ ಕಡೆ ಕೂತ್ಕೋಬೇಕಲ್ವನೇ?
ಅಮ್ಮು ಕುಡಿ ಏನಂಗ ನಾನು ಹಾಕ್ಸ್ಕೊಳ್ಳ, ನಿಮ್ಗೆ ಕೊಡ್ತೀನಿ, ಟೇಸ್ಟ್ ಮಾಡ್ತೀನಿ.
ಹಾ.
ಸ್ಮೈಲ್. ನಿನ್ನೋರ ಫೋಟೋ ತಗತಿದ್ಯಾ? ಎಲ್ಲ ಆಯ್ತು, ಎಲ್ಲ ಆಯ್ತು, ಭರ್ಜರಿ ಆಯ್ತು. ಏ ಒಂದ್ ರೌಂಡ್ ಹೊಡ್ಕಬಾ. ಹ್ಞೂ ಆಯ್ತು ಆಯ್ತು ಆಯ್ತು.
ಅಂತೂ ಇಂತೂ ಸೀಮಂತ ಎಲ್ಲ ಮುಗೀತು. ಸೊ ನಾವೇ ಆರತಿ ತಟ್ಟೆ ರೆಡಿ ಮಾಡಿಕೊಂಡು ನನ್ನ ತಂಗಿನ ಮನೆಗೆ ಇನ್ವೈಟ್ ಮಾಡ್ಕೋತಾ ಇದ್ದೀವಿ. ಮೊದಲಿಗೆ ಕಾಲು ತೊಳೆದ್ಬಿಟ್ಟು ನಂತರದಲ್ಲಿ ಆರತಿಯನ್ನು ಮೂರು ಜನ ಅಥವಾ ಐದು ಜನ ಮಾರಿದ್ಬಿಟ್ಟು ಮಾಡಿಬಿಟ್ಟು ಅವಳಿಗೆ ಒಳಗಡೆ ಕರ್ಕೋಬೇಕು. ಅವಳು ಮೊದಲು ತುಂಬಿರೋದನ್ನ ತಂದು ದೇವ್ರ ಮನೇಲಿ ಇಟ್ಬಿಟ್ಟು ದೇವ್ರಿಗೆ ದೀಪ ಹಚ್ಬಿಟ್ಟು ಪೂಜೆ ಮಾಡಿದ್ರೆ ಸಂಪೂರ್ಣ ಸೀಮಂತದ್ದು ಕಾರ್ಯಕ್ರಮ ಮುಗೀತು. ಎಲ್ಲ ಚೆನ್ನಾಗಾಯಿತು. ಎಲ್ಲರೂ ದೇವರಲ್ಲಿ ಕೇಳ್ಕೊಳ್ಳಿ, ಆಶೀರ್ವಾದ ಮಾಡಿ ನನ್ನ ತಂಗಿಗೆ ಒಳ್ಳೇದಾಗಲಿ, ಹಾಗೆ ನಾರ್ಮಲ್ ಡೆಲಿವರಿ ಆಗಲಿ, ಅವಳು ಇಷ್ಟಪಟ್ಟಿದ್ದ ಮಗು ಆರೋಗ್ಯವಾಗಿ ಆಯಸ್ಸುಳ್ಳ ಮಗು ದೇವರ ಇಚ್ಛೆಯಿಂದ ಭೂಮಿಗೆ ಬರ ಮಾಡ್ಕೊಳ್ಳೋಣ ಅಂತ ಒಂದು ಖುಷಿ. ಸೊ ಸಂಭ್ರಮ ಸಡಗರ ಎಲ್ಲಂದ್ರೂ ಅಲ್ಲಿ ಇದ್ದೇ ಇರುತ್ತೆ. ಹೆಣ್ಮಕ್ಳು ಪ್ರೋಗ್ರಾಮು ಅಂತ ಅಂದರೆ ಒಂಥರ ಏನೋ ಖುಷಿ, ಒಂಥರ ಒಂದು ವಾರದಿಂದನೂ ಒಂದು ಎರಡು ಮೂರು ತಿಂಗಳಿಂದನೂ ಎಲ್ಲನೂ ನಾವು ರೆಡಿ ಮಾಡ್ಕೊಂಡಿರ್ತೀವಿ. ಅದರಲ್ಲೂ ಒಂದು ವಾರದಿಂದ ಅಂತೂ ಇನ್ನೂ ದಡಬಡ ದಡಬಡ ಅಂತ ಇರ್ತೀವಿ. ಎಷ್ಟು ರೆಡಿ ಮಾಡ್ಕೊಂಡ್ರೂ ಸಾಕಾಗೋದಿಲ್ಲ. ಒಂದು ತಿಂಗಳು ಎರಡು ತಿಂಗಳು ಅಂದ್ಕೊಂಡು ಬಂದೇ ಬಿಡ್ತು. ಸೊ ಸೀಮಂತದ ಕಾರ್ಯಕ್ರಮನೂ ಮುಗ್ದೇ ಬಿಡ್ತು. ಇನ್ನೇನಿದ್ರು ಪಾಪು ಆದಾಗ ಯಾವ ಪಾಪು ಹೆಂಗೆ ಹೆಂಗಾಯ್ತು ಏನು ಅಂತ ಆವಾಗ ಅದು ರಿವ್ಯೂ ಮಾಡೋ ಅಂಥದ್ದು. ಸೊ ಕಾಯಿನ ಇಳಿ ತೆಗೆದು ಆ ಕಾಯಿನ ಒಡೆದ್ಬಿಟ್ಟು ಅವಳನ್ನ ಮನೆಗೆ ಇನ್ವೈಟ್ ಮಾಡ್ಕೊಂಡ್ವಿ. ಇವತ್ತಿನ ದಿನ ಈ ರೀತಿ ಇತ್ತು. ಈ ಮೂರು ದಿನದ ವ್ಲಾಗು ನಿಮಗೆ ಇಷ್ಟ ಆಗಿದ್ದಲ್ಲಿ ಅಥವಾ ನಿಮಗೆ ಏನಾದರೂ ಒಂದು ಖುಷಿ ಕೊಡ್ತು ಅಂತ ಅಂದರೆ ಅದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ. ಸೀಮಂತಕ್ಕೆ ಬರದೇ ಹೋದವರು ಈ ವಿಡಿಯೋನ ನೋಡಿಕೊಂಡು ಖುಷಿ ಪಟ್ಟಿರ್ತಾರೆ ಅಲ್ವಾ.
ಹ್ಞೂ, ವಿಡಿಯೋ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಸೀಮಂತ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇಷ್ಟು ತಿಂಡಿ ಕೊಟ್ಟಿದ್ದಾರೆ, ಇವಾಗ ಟೇಸ್ಟ್ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ.